ಡಾಕ್ಟರ್ ಕೃಷ್ಣಮೂರ್ತಿ ಅಂತ, ಇಲ್ಲಿ BNMITಲಿ ಡೆಪ್ಟಿ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. 2015ರಿಂದ 9 ವರ್ಷ ಪ್ರಿನ್ಸಿಪಲ್ ಆಗಿದ್ದೆ. ಮೇ 2024ರಿಂದ ಪ್ರಮೋಷನ್ ಆಗಿಬಿಟ್ಟು ಡೆಪ್ಟಿ ಡೈರೆಕ್ಟರ್ ಅಂತ ಕೊಟ್ಟಿದ್ದಾರೆ ಮ್ಯಾನೇಜ್ಮೆಂಟು.
ಸರ್, ಇವತ್ತು ಸೃಷ್ಟಿ ಅನ್ನೋ ಒಂದು ಕಾರ್ಯಕ್ರಮ.
ನೇಚರ್ ಕನ್ಸರ್ವೇಷನ್ಗೋಸ್ಕರ ಒಂದು ವಾರ್ಷಿಕ ಇವೆಂಟ್ನ ಮಾಡ್ತೀವಿ ನಾವು BNMITಲಿ. 2013ರಲ್ಲಿ ಇದನ್ನು ಪ್ರಾರಂಭ ಮಾಡಿದ್ವಿ. ಆಗ ಗವರ್ನರ್ ಆಗಿದ್ದಂಥ ವಾಜುಭಾಯಿ ಅವರು ಅದನ್ನು ಉದ್ಘಾಟನೆ ಮಾಡಿದರು. ಇವಾಗ ಒಂದು ವಾರ ಕಾಲ ಮಾಡಿದ್ವಿ. ಅದನ್ನು ಪ್ರತಿ ವರ್ಷ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಮ್ಯಾನೇಜ್ಮೆಂಟು. ಇದ್ರ ಉದ್ದೇಶ ಇಷ್ಟೇ, ಯುವ ಪೀಳಿಗೆಗೆ ಈ ನೇಚರ್ ಕನ್ಸರ್ವೇಷನ್ನು, ಆಮೇಲೆ ರೀಫಾರೆಸ್ಟೇಷನ್ನು, ಆಮೇಲೆ ಸ್ಪೀಸೀಸ್ನ ಉಳಿಸ್ಕೊಳ್ಳೋದು ಹೆಂಗೆ ಅಂತ ಏನು ಗೊತ್ತಿರೋದಿಲ್ಲ ಅವ್ರು. ಬರೀ ಟೆಕ್ನಾಲಜಿ ಬಗ್ಗೆ ಓದ್ತಾ ಇರ್ತಾರೆ. ಇದು ಕೂಡ ಅವ್ರಿಗೊಂದು ಅವೇರ್ನೆಸ್ ಇರಬೇಕು. ಇಲ್ಲಾಂದರೆ ಪ್ರಾಣಿ ಪಕ್ಷಿ ಸಂಕುಲ ಎಲ್ಲ ನಶಿಸಿ ಹೋಗ್ಬಿಡ್ತದೆ. ನೆಕ್ಸ್ಟ್ ಜನ್ರೇಷನ್ಗೆ ನಾವೇನಾದರೂ ಇನ್ಪುಟ್ ಕೊಟ್ಟಿಲ್ಲ ಅಂದರೆ, ವಿತಿನ್ ಮ್ಯಾಟ್ರ್ ಆಫ್ ಟೈಮ್ ಇದನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಏನು ಬಿಟ್ಟೋಗಲ್ಲ. ಬರೀ ಮನುಷ್ಯರು ಉಳ್ಕೊಂಡ್ರೆ. ನಾನು ಇದರೆಲ್ಲ ಹೇಳ್ತಾ ಇದ್ದೆ ಪ್ರೋಗ್ರಾಮಲ್ಲಿ ಇವತ್ತು ಮಕ್ಕಳಿಗೆ, 1900ನೇ ಇಸ್ವಿನಲ್ಲಿ ಪ್ರಪಂಚದ ಪಾಪ್ಯುಲೇಷನ್ನು ಸುಮಾರು 150 ಕೋಟಿ ಇತ್ತು. ಆಗ ಸುಮಾರು 1 ಲಕ್ಷ ಟೈಗರ್ಸ್ ಇದ್ವು. 1 ಲಕ್ಷ ಟೈಗರ್ಸ್ ಅಂದರೆ ಒಂಬತ್ತು ತಳಿಯ 1 ಲಕ್ಷ ಟೈಗರ್ಸ್ ಇತ್ತು. ಸುಮಾತ್ರನ್ನು, ಜಾವಾ, ಇಂಡೋನೇಷ್ಯನ್ನು, ನೇಪಾಳ, South China, Bengal tiger, Siberian tiger ಹತ್ರ ಒಂಬತ್ತು ಇತ್ತು. ಈಗಾಗಲೇ ಅದರಲ್ಲಿ ನಾಲ್ಕು ನಶಿಸಿ ಹೋಗ್ಬಿಟ್ಟಿದ್ದಾವೆ. ಈಗ 1 ಲಕ್ಷ ಇದ್ದಿದ್ದು ಟೈಗರು 125 ವರ್ಷಗಳಲ್ಲಿ ಇವತ್ತಿನ ದಿನ ಪ್ರಪಂಚದಲ್ಲಿ 5,000 ಟೈಗರ್ನೂ ಇಲ್ಲ, ಹಾಗಾಗ್ಬಿಟ್ಟಿದೆ. ಸೊ ಇದನ್ನು ನಾವು ನೆಕ್ಸ್ಟ್ ಜನ್ರೇಷನ್ಗೆ ಹೇಳ್ದೇ ಇದ್ದರೆ ಇನ್ನೊಂದು 25-30 ವರ್ಷದಲ್ಲಿ ಬರೀ ಫೋಟೋಗಳಲ್ಲಿ ನೋಡಬೇಕಾಗತ್ತೆ ನಾವು. ಹುಲಿ, ಸಿಂಹ, ಜಿಂಕೆ, ಚಿರತೆ ಅವುಗಳನ್ನೆಲ್ಲ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಅವೇರ್ನೆಸ್ ಬರಬೇಕು. ಈಗೇನಾಗಿದೆ ಅಂದರೆ, ದೊಡ್ಡ ದೊಡ್ಡ ರಾಷ್ಟ್ರಗಳು ನಾನೇ ಬಲಿಷ್ಠ, ನಾನೇ ದೊಡ್ಡವರು ಅಂತ ತೋರಿಸ್ಕೊಳ್ಳೋಕ್ಕೆ they are investing too much, too much of money and bombs, missiles, fighter jets. ಒಂದು ಫೈಟರ್ ಜೆಟ್ F-16 500 ಕೋಟಿ ರೂಪಾಯಿ ಆಗ್ತದೆ. ಸೊ ನಮ್ಮ ಬಂಡೀಪುರ ಫಾರೆಸ್ಟಿಗೆ ನಾವು ಖರ್ಚು ಮಾಡೋದು ಗೌರ್ಮೆಂಟು ಒಂದು ವರ್ಷಕ್ಕೆ 50 ಕೋಟಿ. ಸೊ ಹಿಂಗಿದ್ದಾಗ ಯುವ ಪೀಳಿಗೆಗೆ ಈ ಡಿಸ್ಟ್ರಕ್ಷನ್ನು, ವೆಪನ್ಸ್ಗೆ ಸ್ಪೆಂಡ್ ಮಾಡೋ ಮನಿನ ಬೇರೆ ಥರ ಯೂಸ್ ಮಾಡ್ಬೋದು ಅನ್ನೋ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ, ಅದನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ಇದನ್ನು ಹೇಳ್ತಾ ಹೋದರೆ, ಎಲ್ಲರಿಗೂ ಅರಿವಾಗುತ್ತೆ ಇದ್ರ ಬಗ್ಗೆ. ಇವರೇ ನಾಳೆ ಪೊಲಿಟಿಷಿಯನ್ಸ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಅಧಿಕಾರಿಗಳಾಗ್ಬೋದು. ಅವ್ರಿಗೆ ಈ ಅವೇರ್ನೆಸ್ ತುಂಬಿದರೆ, ಕಿವಿ ತುಂಬಿದರೆ, ಅಯ್ಯೋ ಹೌದಾ, ಒಂದು ವೆಪನ್ನು ಡಿಸ್ಟ್ರಕ್ಷನ್ಗೆ ಯೂಸ್ ಮಾಡೋ ಬದಲು ನಾವು ಎಜುಕೇಷನ್, ಹೆಲ್ತು, ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ಗೆ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಜನ್ರೇಷನ್ ಇನ್ನೊಂದು 25-30 ತಲೆಮಾರಿಗೆ ಯಾವುದೇ ತೊಂದರೆ ಇರೋಲ್ಲ. ಅದನ್ನು ನಮ್ಮ ಸ್ಟೂಡೆಂಟ್ ಕಮ್ಯುನಿಟಿ ಅರ್ಥ ಮಾಡ್ಕೋಬೇಕು. ಈಗ ನೋಡಿ, ಅದೇ ನಾಸಾ ಅಮೇರಿಕದವರು ಈ ಡಿಫೆನ್ಸ್ಗೂ ಯೂಸ್ ಮಾಡ್ತಾರೆ ಅಷ್ಟೊಂದು ದುಡ್ಡನ್ನು, ನಾಸಾನು ಯೂಸ್ ಮಾಡ್ತಾರೆ. ಅಲ್ಲಿ ನಾಸಾದ್ದು ಮಾಡೋ ಎಕ್ವಿಪ್ಮೆಂಟ್ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಅಂತ ಮಾಡಿದ್ದಾರೆ, $1 ಬಿಲಿಯನ್ ವೆಬ್ ಟೆಲಿಸ್ಕೋಪ್. ಎಷ್ಟು ಒಳ್ಳೆ ಕೆಲಸ ಮಾಡ್ತಿದೆ ಅಂದರೆ ಅದು <clears throat> ನಾವೆಂಥದ್ದು ಹಬಲ್ ಟೆಲಿಸ್ಕೋಪ್ ಏನು ನೋಡೋಕ್ಕಾಗ್ತಿರ್ಲಿಲ್ಲ, ಅದನ್ನೆಲ್ಲ ಇನ್ಫ್ರಾರೆಡ್ ಅಂತ ಒಂದು ಇದನ್ನು ಯೂಸ್ ಮಾಡಿ, ಕ್ಯಾಮ್ರಾ ಯೂಸ್ ಮಾಡಿ ಅದು ತುಂಬ ಒಳ್ಳೊಳ್ಳೆ ಫೋಟೋಸ್ ಕೊಟ್ಬಿಟ್ಟು ಎಷ್ಟೊಂದು ಇನೋವೇಷನ್ಸ್ ಆಗಿದೆ ಅದರಲ್ಲಿ. ಅದರಿಂದ ಆ ಥರ ನಾವು ವೆಪನ್ಸ್ಗೆ, ಬಾಂಬ್ಸ್ಗೆ ಹಾಕೋ ಬದಲು ದುಡ್ಡು ಈ ಥರದ್ದು ಸೈನ್ಸ್ಗೆ, ಟೆಕ್ನಾಲಜಿಗೆ, ಇನ್ನೋವೇಷನ್ಗೆ, ಎಜುಕೇಷನ್ಗೆ, ಹೆಲ್ತ್ಗೆ ಹಾಕಿದ್ರೆ ಮುಂದಿನ ಜನ್ರೇಷನ್ನು ಸಂಪತ್ಭರಿತ ಸಮೃದ್ಧವಾದ ಮದರ್ ಅರ್ಥನ ಉಳಿಸ್ಕೋಬೋದು. ಎಲ್ಲ ಮಳೆ, ಬೆಳೆ, ಕೆರೆ, ಲೇಕ್ಗಳು ಮತ್ತು ನದಿಗಳು ತುಂಬಿ ಹರಿತವೆ, ಫಾರೆಸ್ಟ್ ರೀಫಾರೆಸ್ಟೇಷನ್ ಆಗುತ್ತೆ. ಅದು ಎಲ್ಲರಿಗೂ, ಬರೀ ಮನುಷ್ಯರು ಉಳಿದ್ರೆ ಏನಿದೆ ಪ್ರಪಂಚದಲ್ಲಿ, ಎಲ್ಲ ಪ್ರಾಣಿಗಳು ಪಕ್ಷಿಗಳು ಇಲ್ಲದೆ ಬರೀ ಮನುಷ್ಯರು ಇದ್ದರೆ ಏನು ಅದಕ್ಕೆ ಅರ್ಥನೇ ಇರಲ್ಲ ಅಲ್ವಾ? ಸೊ ಇನ್ನೊಂದು ವಿಷಯ ಹೇಳ್ತೀನಿ. ನಮ್ಮ ಈ ಭೂಮಿ ಮೇಲೆ ಈಗ 800 ಕೋಟಿ ಚಿಲ್ಲರ ಜನ ಇದ್ದಾರೆ ಅಲ್ವಾ? ಈಗ ಇನ್ನು 500 ವರ್ಷ 1000 ವರ್ಷ ಹಿಂದೆ ಹೋದರೆ ಬರೀ ಬೆರಳೆಣಿಕೆ ಕೋಟಿ ಎಷ್ಟಿತ್ತು, 15 ಕೋಟಿನ 20 ಕೋಟಿ ಜನ ಇದ್ದರು. ಆವಾಗಲೂ ಫೈಟಿಂಗ್ ಮಾಡ್ತಾಯಿದ್ರು. 800 ಕೋಟಿನ ತಡ್ಕೊಳ್ಳೋ ಅಷ್ಟು ಭಾರ, ತಡ್ಕೊಳ್ಳೋಷ್ಟು ಜನಗಳನ್ನ ತಡ್ಕೊಳ್ಳೋಷ್ಟು ಭೂಮಿಗೆ ಶಕ್ತಿ ಇದೆ. ಅದು ಅವತ್ತು ಜನಕ್ಕೆ ಗೊತ್ತಿತ್ತು, ಅಯ್ಯೋ ಈ ಬರೀ 17 ಕೋಟಿ ಇದು ಇನ್ನೂ ಸಾವಿರಾರು ಕೋಟಿ ತಡ್ಕೊಳ್ಳುತ್ತೆ ಈ ಭೂಮಿ ಅಂತ. ಆದರೂ ಜನ ಕಿತ್ತಾಡ್ತಾಯಿದ್ರು, ಅಷ್ಟೊಂದು ರಿಸೋರ್ಸ್ ಇದ್ರೂ ಕಿತ್ತಾಡ್ತಾಯಿದ್ರು, ಇವತ್ತು ಕಿತ್ತಾಡ್ತಾರೆ. ಇದಾಗಬಾರ್ದು. ಸೊ ನಾವು ಡಿಸ್ಟ್ರಕ್ಷನ್ನು, ಫೈಟಿಂಗು, ನಾನು ದೊಡ್ಡವನು ನೀನು ದೊಡ್ಡವನು ಅನ್ನೋದನ್ನು ಬಿಟ್ಬಿಟ್ಟು ಬೇರೆ ಥರದಕ್ಕೆ, ಇನ್ನೋವೇಷನ್ಗೆ, ರಿಸರ್ಚಿಗೆ ದುಡ್ಡು ಸ್ಪೆಂಡ್ ಮಾಡಿದ್ರೆ, ಹೆಲ್ತ್ಗೆ, ಎಜುಕೇಷನ್ಗೆ ಸ್ಪೆಂಡ್ ಮಾಡಿದ್ರೆ ಮುಂದಿನ ಜನ್ರೇಷನ್ನು ತುಂಬ ಸಮೃದ್ಧಿಯಿಂದ, ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕ್ತಾರೆ ಅನ್ನೋದು ನನ್ನ ಆಶಾಭಾವನೆ.
ಸರ್, ಈಗಿನ ಯುವ ಪೀಳಿಗೆಗೆ ಏನಾದ್ರು ಕಿವಿ ಮಾತು ಹೇಳಬೇಕು ಅಂದರೆ ತಮ್ಮ?
ಮಾನವೀಯತೆ ಬೆಳೆಸಬೇಕು, ಉಳಿಸ್ಬೇಕು. ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ಬದುಕೋಕ್ಕೆ ಅಧಿಕಾರ ಇದೆ. ಸೊ ನಾವು ಅದನ್ನು ನೆನ್ಪಿಟ್ಕೊಳ್ಬೇಕು. ಆಮೇಲೆ ಡಿಸ್ಟ್ರಕ್ಷನ್ ಆ್ಯಕ್ಟಿವಿಟಿಗೆ ಹೋಗಬಾರ್ದು, ಓನ್ಲಿ ಕನ್ಸ್ಟ್ರಕ್ಷನ್. ನಮ್ದು ಯಾವಾಗಲೂ ತಲೆಯಲ್ಲಿ ಹಂಗೆ ಅದೇ ಬೆಳೆ ಬರಬೇಕು ಯಾವಾಗಲೂ. ಸೊ ಕಟ್ಟೋದು ಭಾಳ ಕಷ್ಟ, ಎಷ್ಟು ವರ್ಷ ಕಟ್ಟಿದ್ದನ್ನು ಒಂದೇ ಸೆಕೆಂಡಲ್ಲಿ ಬೀಳಿಸ್ಬಿಡ್ಬೋದು. ಅದರಿಂದ ಕಟ್ಟೋದನ್ನು ಯೋಚಿಸ್ಬೇಕೇ ಹೊರತು ಡೆಸ್ಟ್ರಾಯ್ ಮಾಡೋದು, ಬೀಳ್ಸೋದು, ಒಡೆಯೋದು ಅದನ್ನು ಯೋಚನೆ ಮಾಡಬಾರ್ದು. ಅದು ನಂದು ಒಂದು ಕಿವಿ ಮಾತು ನಮ್ಮ ಮುಂದಿನ ಪೀಳಿಗೆಗೆ. ಅದರಲ್ಲಿ environment protection, forestation, reforestation, save wild life, ಅದನ್ನು ಅವ್ರು ನೆನಪಲ್ಲಿ ಇಟ್ಕೊಂಡ್ರೆ, ಇಲ್ಲಾಂದರೆ ಬರೀ ಬುಕ್ಕಲ್ಲಿ ಓದ್ಕೊಂಡು ಟೆಕ್ನಾಲಜಿ ಓದ್ಕೊಂಡು ಇವರು ಇದ್ರ ಬಗ್ಗೆ ತಿಳ್ಕೊಳ್ದೇ ಇದ್ದರೆ ಅದನ್ನು ಮರ್ತು ಬಿಡ್ತಾರೆ. ಎಷ್ಟೋ ಜನಕ್ಕೆ ಹಾಲು ಪ್ಯಾಕೆಟಲ್ಲಿ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದಾರೆ ಚಿಕ್ಕ ಮಕ್ಕಳೀಗ. ಆಮೇಲೆ ಇದು ದವಸ ಧಾನ್ಯಗಳು ಕೂಡ ಅಂಗಡಿಗೆ ಹೋಗ್ಬಿಟ್ಟು ಪ್ಯಾಕೆಟಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಅದೆಲ್ಲ ಅವರು ತಿಳ್ಕೊಬೇಕು, ಎಷ್ಟು ಥರ ಹಸುಗಳಿದೆ ಅಂತ ತೋರಿಸಿದ್ರಲ್ಲಿ. ಆಮೇಲೆ ನಾನು ಹೇಳಿದೆ 9 ಥರ ಟೈಗರ್ ಇದ್ವು ಅಂತ. ಈ ಥರ ಎಷ್ಟೋ ಪ್ರಾಣಿ ಪಕ್ಷಿಗಳು ಸಾವಿರಾರು ವೆರೈಟಿ ಪಕ್ಷಿಗಳಿದೆ. ಎಲ್ಲದಕ್ಕೂ ತನ್ನದೇ ಆದ ಜೀವನ ಬದುಕು ಇದೆ. ಅದನ್ನು ಅದು ಬದುಕಕ್ಕೆ ಬಿಡಬೇಕು ಅವನು, ನಾವು ಬದುಕಬೇಕು ಅದ್ರ ಜೊತೆ ಜೊತೆಯಾಗಿ. ವಸುದೈವ ಕುಟುಂಬಕಂ ಅಂತ ಹೇಳೋದು ಬರೀ ಮನುಷ್ಯರಿಗಷ್ಟೇ ಸೀಮಿತವಾಗಿದ್ದಲ್ಲ ಇದು. ನಮ್ಮ ಜೊತೆ ಇರೋ ಪ್ರಾಣಿ ಪಕ್ಷಿ, ಸಾಕು ಪ್ರಾಣಿಗಳು ಇರ್ಬೋದು, ಕಾಡು ಪ್ರಾಣಿಗಳು ಇರ್ಬೋದು, ಎಲ್ಲ ಸೇರೇ ವಸುದೈವ ಕುಟುಂಬಕಂ ಅಂತ ಹೇಳಿರೋದು ಹಿಂದಿನವರು. ಅದು ನಮ್ಮ ಪ್ರಪಂಚನೇ ಒಂದು ಕುಟುಂಬ, ಅದರಲ್ಲಿ ಎಲ್ಲರೂ ಇರಬೇಕು, ಎಲ್ಲ ಥರದ್ದು ಪ್ರಾಣಿ ಪಕ್ಷಿಗಳೂ ಇರಬೇಕು, ಕೀಟ ಸಸ್ಯಗಳು ಇರಬೇಕು. ಆಗಲೇ ಅದಕ್ಕೆ ಒಂದು ಅರ್ಥ, ಕಲರ್ಫುಲ್ ಆಗಿರುತ್ತೆ ಲೈಫ್.
ಸರ್, ಈಗಿನ
ಬರೀ ಓದ್ತಾನೇ ಇದ್ದರೆ ಅವರು ಸಕ್ಸಸ್ ಆಗ್ತಾರೆ ಮಕ್ಕಳು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಹಿಂದೆ ನಮ್ಮ ಹಿರಿಯರು ಹೇಳಿದರು, ದೇಶ ಸುತ್ತು ಕೋಶ ಓದು ಅಂತ. ದೇಶನೂ ಸುತ್ತಿಸ್ಬೇಕು, ಎಸ್ಪೆಷಲಿ ಈ ಎಕೋ ಟೂರಿಸಮ್ ಅಂತ ವೈಲ್ಡ್ ಲೈಫ್ ನೋಡ್ಕೊಳ್ಳೋಕ್ಕೆ ಎಲ್ಲ ಬರೀ ಇದಕ್ಕೆ ಹೋಗ್ತಾರೆ, ಅದು ದುಬೈ ನೋಡೋಕೆ ಹೋಗ್ಬೋದು, ಬರೀ ಬಿಲ್ಡಿಂಗ್ಗಳು, ಇದನ್ನು ವಂಡರ್ಲ್ಯಾಂಡ್ ಅಂತ ಕರ್ಕೊಂಡು ಹೋಗ್ಬಾರ್ದು. ಈ ವೈಲ್ಡ್ ಲೈಫ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಬಂಡೀಪುರ ಇರ್ಬೋದು, ಕಾನ್ಹಾ ಇರ್ಬೋದು, ಇಲ್ಲಾಂದರೆ ಕಾಜಿರಂಗ ಇರ್ಬೋದು, ನಾಗರಹೊಳೆ ಇರ್ಬೋದು, ಆ ಥರಕ್ಕೂ ಹೋಗ್ಬೇಕು. ಅದು ಹೋಗ್ಬಾರ್ದು, ಇನ್ನು ಬೇರೆ ಥರದ್ದು ಹೋಗ್ಬಾರ್ದು ಅಂತಲ್ಲ, ಎಂಟರ್ಟೈನ್ಮೆಂಟು ಬೇಕು, ಇದನ್ನು ಜೊತೆಗೆ ಪ್ಯಾರಲಾಗಿ ತೋರಿಸ್ಬೇಕು. ಹಾಗಾಗಿ ತಮ್ಮ ಹಳ್ಳಿಯಿಂದ ಬಂದವ್ರಿಗೆ ವಾಪಸ್ ಕರ್ಕೊಂಡೋಗಿ ಮಕ್ಕಳು ಮೊಮ್ಮಕ್ಕಳಿದ್ದರೆ ಅವ್ರಿಗೂ ಈಗ ಹಸು ಅಂದ್ರೇನು, ರೈತ ಅಂದರೆ ಯಾರು, ಅವ್ರು ಹೆಂಗೆ ಬೆಳೆ ಬೆಳೀತಾರೆ, ಅವ್ರದ್ದು ಜೀವನದ ಕಷ್ಟ ನೋವು ನಲಿಗಳೇನು ಅಂತಂದು ಮನವರಿಕೆ ಮಾಡಿಕೊಟ್ರೆ ಅವ್ರಿಗೆ ಹೌದು ಇಷ್ಟೊಂದು ಕಷ್ಟ ಇರುತ್ತೆ, ನಾವು ಫುಡ್ಡು ಬೆಳೆದಿದ್ದನ್ನು ವೇಸ್ಟ್ ಮಾಡಬಾರ್ದು, ಅದು ಬೆವರು ಸುರಿಸಿ ರೈತನ ಬೆವರಿನಿಂದ ಬಂದಿರೋದಿದು ಅಂತ ಅವ್ರಿಗೆ ಮನವರಿಕೆ ಆಗಬೇಕು. ಹಾಲು ಎಲ್ಲಿಂದ ಬರುತ್ತೆ, ಒಂದು ದವಸ ಧಾನ್ಯಗಳು ಎಲ್ಲಿಂದ ಬರುತ್ತೆ, ಅದು ಬೆಳೆಯೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಅದರಲ್ಲಿ ಯಾವ್ಯಾವ ಪ್ರಾಬ್ಲಮ್ಸ್ ಇರುತ್ತೆ, ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಮುಂದಿನ ಜನ್ರೇಷನ್ಗೆ ಭಾಳ ಅನುಕೂಲ ಆಗುತ್ತೆ.
ಹಸು. Thank you.